ವೀಕ್ಷಕರೇ, ಹೊಸದುರ್ಗ ತಾಲೂಕು ಮಾಳಪ್ಪನಹಳ್ಳಿ ಗೇಟ್ನಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ನಮ್ಮ ಪ್ರತಿನಿಧಿಗಳು ಭೇಟಿ ನೀಡಿ ಸಿದ್ದೇಶ ಅನ್ನುವ ಹಿರಿಯ ಪಾಲಕರಂತೆ ಮಾತನಾಡಿಸಿ ಅಲ್ಲಿನ ಗುಣಮಟ್ಟದ ಶಿಕ್ಷಣ ಹಾಗೂ ಕಂಪ್ಯೂಟರ್ ತರಬೇತಿ, ಕರಾಟಿ ತರಬೇತಿ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ದಾರೆ ಅವರ ಶಾಲೆಯ ಕುರಿತು ಕೇಳೋಣ.
ಆ, ಸಿದ್ದೇಶ ಆ, ನಿಲಯ ಪಾಲಕರಾಗಿ ಈಗ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮಾಳಪ್ಪನಹಳ್ಳಿ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಕ್ರೈಸ್ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಶಾಲೆಗಳಾಗಿದ್ದು, ಸುಮಾರು ಎಂಟುನೂರ ಮೂವತ್ತ್ಮೂರು ವಸತಿ ಶಾಲೆಗಳು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಒಂದು ಆ, ನಮ್ಮ ಕ್ರೈಸ್ ಸಂಸ್ಥೆಯ ಶಾಲೆಗಳ ಒಂದು ಧ್ಯೇಯವಾಕ್ಯ ಏನಂದರೆ ಪ್ರಗತಿ ಅಂದರೆ ಪ್ರಗತಿಗೆ ಆ, ತಕ್ಕ ಆ, ಪುರಸ್ಕಾರ ಎನ್ನುವ ವೇದವಾಕ್ಯದಡಿ ಕಾರ್ಯನಿರ್ವಹಿಸ್ತಿದ್ದಾವೆ. ಈ ಶಾಲೆಗಳಲ್ಲಿ ಗ್ರಾಮೀಣ ಪ್ರದೇಶದ ಆ, ಬಡ ಮತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂತಹ ಆ, ಶ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಉದ್ದೇಶ ಈ ಶಾಲೆಗಳಾಗಿರ್ತದೆ. ಈ ಶಾಲೆಗಳಲ್ಲಿ ಆ, ಮುಖ್ಯವಾಗಿ ಆ, ಕಂಪ್ಯೂಟರ್ ಶಿಕ್ಷಣ, ಕರಾಟೆ ತರಬೇತಿ ಆ, ಮತ್ತು ಉಚಿತವಾಗಿ ಊಟ, ವಸತಿ ಆ, ಸೌಲಭ್ಯಗಳನ್ನು ನೀಡ್ತಾ ಬರ್ತಾ ಇದ್ದಾವೆ ಈ ಶಾಲೆಗಳಲ್ಲಿ. ಆ, ನಮ್ಮ ಆ, ಈ ಇಂಗ್ಲೀಷ್ ಮಾಧ್ಯಮದಲ್ಲಿ ಸಹ ಈ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ಶಾಲೆಗಳು ಇವಾಗಿದ್ದಾವೆ. ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಎರಡು ಲಕ್ಷಕ್ಕೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಆ, ಗುಣಮಟ್ಟದ ಶಿಕ್ಷಣವನ್ನು ಪಡೆಯುತ್ತಾ ಇದ್ದಾರೆ. ಈ ಒಂದು ಕ್ರೈಸ್ಟ್ ಅಧೀನದಲ್ಲಿ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಎಂಬ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಆ, ಶಿಕ್ಷಣವನ್ನು ನೀಡ್ತಕ್ಕಂತಹ ಒಂದು ಸ ಘನ ಸರ್ಕಾರದ ಒಂದು ಧ್ಯೇಯೋದ್ದೇಶ ಇದಾಗಿರ್ತದೆ. ಆ,
ಸರ್, ಮೂಲಭೂತವಾಗಿ ಏನೇನು ಸಮಸ್ಯೆ ಇದೆ?
ಮೂಲಭೂತವಾಗಿ ಮೂಲಭೂತವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆ, ಊಟ, ವಸತಿ ಮತ್ತು ಶೂ, ಸಾಕ್ಸು, ಪಠ್ಯಪುಸ್ತಕಗಳು, ಆ, ನಂತರ ಟೂತ್ ಪೇಸ್ಟ್ ಇದನ್ನೆಲ್ಲ ಉಚಿತವಾಗಿ ನೀಡ್ತಾ ಇದ್ದಾರೆ.
ಆಟೋ ಆಟಗಳು.
ಆಟಗಳಲ್ಲಿ ಬಂದು ರಾ ಗ್ರಾಮೀಣ ಮಟ್ಟದಿಂದ ಹಿಡಿದ್ಬಿಟ್ಟು ನಮ್ಮ ರಾಜ್ಯ ಮಟ್ಟದವರೆಗೆ ಉತ್ತಮ ಸಾಧನೆಗಳನ್ನು ನಮ್ಮ ವಸತಿ ಶಾಲೆಗಳು ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ವಸ್ ಒಂದು ವಲಯಕ್ಕೆ ಒಂದು ವಸತಿ ಶಾಲೆಗಳನ್ನು ತೆರೆದುಬಿಟ್ಟು ಕ್ರೀಡೆಯಲ್ಲೂ ಸಹ ಅವರು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಿತ್ರಹಳ್ಳಿನಲ್ಲಿ ಆ, ಕ್ರೀಡಾ ವಸತಿ ಶಾಲೆಯನ್ನಾಗಿ ಪರಿವರ್ತನೆ ಮಾಡಿಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಅದರದ್ದೇ ಆದಂಥ ಸಪ್ರೇಟ್ ಮೆನು ಚಾರ್ಟ್ ಮೂಲಕ ಅವರ ದೈಹಿಕವಾಗಿ, ಮಾನಸಿಕವಾಗಿ ಆ, ಸದೃಢವಾಗಲು ಆ, ವ- ವಿಶೇಷವಾದ ಅಂದರೆ ಸಪ್ರೇಟ್ ಮೆನು ಚಾರ್ಟ್ನ ಮೂಲಕ ಊಟ ಊಟಗಳನ್ನು ನೀಡ್ತಾ ಇದ್ದಾರೆ. ಆ, ಇದು ನಮ್ಮ ಆ, ರಾಜ್ಯದಲ್ಲಿ ನಾಲ್ಕು ವಲಯಗಳಲ್ಲಿ ನಾಲ್ಕು ಬಂದಾಗ ನಮ್ಮ ಕ್ರೈಸ್ ಆ, ನಿಯಮಾವಳಿಗಳ ಪ್ರಕಾರ ಐದು ಮೂವತ್ತಕ್ಕೆ ಸ್ಟಾರ್ಟ್ ಆಗುತ್ತೆ ಮೇಡಮ್ ಸ್ಟಡಿ ಅವರ್ಸು ಫೈವ್ ತರ್ಟಿಗೆ. ಅಲ್ಲಿಂದ ಟೆನ್ ತರ್ಟಿವರೆಗೆ ನಾವು ಸ್ಪೆಸಿಫಿಕ್ ಆಗಿ ಆ, ನಮ್ಮ ನಿಲಯದಲ್ಲಿ ಸಹ ಒಂದು ಟೈಮ್ ಟೇಬಲ್ಗಳನ್ನು ಅವ್ರಿಗೆ ಹಾಕಿಕೊಟ್ಟಿದ್ವಿ, ಐದುವರೆಯಿಂದ ರಾತ್ರಿ ಹತ್ತುವರೆಗಳಿಗೆ ಏನು ಮಾಡಬೇಕು ಅಂತ. ಆ, ಪ್ರತಿದಿನ ನಮ್ಮ ಶಿಕ್ಷಕರು ಸಹ ಒಂಬತ್ತು ಗಂಟೆಯಲ್ಲಿ ಒಂಬತ್ತು ಗಂಟೆಗೆ ಸ್ಪೆಷಲ್ ಕ್ಲಾಸ್ಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಪ್ರತಿಯೊಂದು ಸಬ್ಜೆಕ್ಟು ಒಂದೊಂದು ದಿವಸ ಒಂದೊಂದನ್ನು ನೈನ್ ಓ ಕ್ಲಾಕಿಂದನೂ ಸಹ ನಮಗೆ ವಿಶೇಷ ತರಗತಿಗಳನ್ನು ಮಾಡ್ತಾ ಇದ್ದಾರೆ. ನಂತರ ಐದು ಗಂಟೆ ನಂತರ ನಮಗೆ ಸ್ಟಡಿ ಸ್ಪೋರ್ಟ್ಸಲ್ಲಿ ಪಾಲ್ಗೊಳ್ತಾರೆ ಸರ್. ಸಿಕ್ಸ್ ಓ ಕ್ಲಾಕಿಂದ ನಮಗೆ ಏಯ್ಟ್ ಏಯ್ಟ್ ಓ ಕ್ಲಾಕ್ವರೆಗೆ ಎಸ್ ಟಿ ಐ ಅಂತ ನಮಗೆ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ವಸತಿ ಶಾಲೆಗಳಲ್ಲಿ, ಸ್ಟಡಿ ಟೈಮ್ ಇನ್ಚಾರ್ಜ್ ಅಂದ್ಬಿಟ್ಟು. ಪ್ರತಿಯೊಬ್ಬರು ಶಿಕ್ಷಕರು ಸಹ ಒಂದೊಂದು ದಿವಸ ಮೇಲುಸ್ತುವಾರಿಯನ್ನು ಶ ವಿದ್ಯಾರ್ಥಿಗಳಿಗೆ ಇದ್ಬಿಟ್ಟು ಅದನ್ನು ನಿರ್ವಹಿಸ್ತಾರೆ ಸರ್. ಇದು ಸ್ಟಡಿಗೆ ಸಂಬಂಧಪಟ್ಟಿದ್ದು. ಇದು ಕ್ರೀಡಾ ಕ್ಷೇತ್ರದಲ್ಲಿ ಆಗುತ್ತೆ. ನಂತರ ನಮ್ಮ ರಾಜ್ಯದಲ್ಲಿ ಸಂಗೀತಕ್ಕೆ ಸಂಬಂಧಪಟ್ಟಂತೆ ವಸತಿ ಶಾಲೆಗಳನ್ನು ತೆರೆದಿದ್ದಾರೆ. ಇಷ್ಟು ನಮ್ಮ ರಾಜ್ಯಾದ್ಯಂತ
ಸರ್, ಶಿಕ್ಷಕರ ಗುಣ ಗುಣಮಟ್ಟದ ಬಗ್ಗೆ ಏನು ಹೇಳ್ತೀರಾ ಸರ್?
ಗುಣಮಟ್ಟದಲ್ಲಿ ನಮ್ಮ ರಾಜ್ಯದಲ್ಲಿ ತೊಂಬತ್ತ ಐದು percent S S L C ರಿಸಲ್ಟನ್ನು ಪಡೆದಿರುತ್ತಾರೆ.
Result ಹಾಂ ಹಾಂ
ನಮ್ಮ ಶಾಲೆಯಲ್ಲೂ ಸಹ ತೊಂಬತ್ತೆಂಟು ಪಾಯಿಂಟ್ ಎರಡು ಎರಡು ರಿಸಲ್ಟ್ಗಳ ಫಲಿತಾಂಶವನ್ನು ಪಡೆಯುವುದರ ಮೂಲಕ ನಮ್ಮ ಶಾಲೆ ಸಹ ವಾಸ್ತವ್ಯದಲ್ಲಿ ಒಳ್ಳೆಯ ಸಾಧನೆಗಳನ್ನು ಮಾಡಿರ್ತಾರೆ.
ಒಳ್ಳೆ ಎಜುಕೇಷನ್ ಶಿಕ್ಷಕರು ಇದ್ದಾರೆ.
ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ಇದೆ ಸರ್.
ಸರ್, ಮಿನು ಚಾರ್ಟ್ ಬಗ್ಗೆ, ಊಟದ ಬಗ್ಗೆ.
ಮೆನು ಚಾರ್ಟ್, ಈ ಮೆನು ಚಾರ್ಟ್ ಆಹಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವಸತಿ ಶಾಲೆಯಲ್ಲಿ ಪ್ರತಿದಿನ ಈಗ ಸೋಮವಾರ ಒಂದು ಅಂದರೆ ಚಿತ್ರಾನ್ನ ಇರುತ್ತದೆ, ಮಂಗಳವಾರ ಬಂದ್ಬಿಟ್ಟು ಪಲಾವು ಬಾರ್ ಇರುತ್ತೆ, ಬುಧವಾರ ಬಂದ್ಬಿಟ್ಟು ಇಡ್ಲಿಯನ್ನು ಕೊಡ್ತೀವಿ, ಗುರುವಾರ ಬಂದ್ಬಿಟ್ಟು ಟಿಫನ್ಗೆ ಟೊಮೆಟೊ ಬಾತು, ಶುಕ್ರವಾರ ಅವಲಕ್ಕಿ ಬಾರ್ ದೋಸೆ ಇರುತ್ತೆ, ಶನಿವಾರ ಬಂದ್ಬಿಟ್ಟು ಪುಳಿಯೋಗರೆ ಇರುತ್ತೆ.
ಹ್ಞೂ ದಿನ ದಿನನಿತ್ಯದ ಹ್ಞೂ ಮಿನು ಚಾರ್ಟ್ ಪ್ರಕಾರನೇ ಕೊಡಬೇಕಾ ಸರ್ ತಾವು?
ಮೆನು ಚಾರ್ಟ್ ಪ್ರಕಾರನೇ ನಾವು ಕಡ್ಡಾಯವಾಗಿ ಯಾವುದನ್ನು ತಪ್ಪಿಸ್ದಂಗೆ ಕೊಡ್ತಾ ಇದ್ದೀವಿ sir.
ಕೊಡಬೇಕು. Three times per day.
ವಾರಕ್ಕೆ ಮೂರು ಮೊಟ್ಟೆಯನ್ನು ಕೊಡ್ತಾ ಇದ್ವಿ, ವಾರಕ್ಕೆ ಮೂರು ಬಾಳೆಹಣ್ಣುಗಳನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ವಿ, ಶುಕ್ರವಾರ ಸಿಹಿ ತಿನಿಸುಗಳನ್ನು ಕೊಡ್ತಾ ಇದ್ವಿ.
ಹ್ಞೂ
ನಂತರ ಭಾನುವಾರ ಬಂದ್ಬಿಟ್ಟು ಪ್ರತಿ ಸಂಡೇ ನಾವು ಚಿಕನ್ಗಳನ್ನು ವಿತರಣೆಯನ್ನು ವೆಜ್ನರಿಗೆ ವೆಜ್ಜನ್ನು, ನಾನ್ ವೆಜ್ನರಿಗೆ ಚಿಕನ್ಗಳನ್ನು ವಿತರಣೆ ಮಾಡ್ತಾ ಇದ್ವಿ.
ಇಷ್ಟೇ ಗುಣಮಟ್ಟದಲ್ಲಿ ಕೊಡಬೇಕು ಅಂತ ಇನ್ಸ್ಟ್ರಕ್ಷನ್ ಇದೆ ಸರ್?
ಅಂದರೆ ಫುಲ್ಲು ಹೊಟ್ಟೆ ತುಂಬ ಊಟವನ್ನು ನಾವು ಎಷ್ಟು ಹೊಟ್ಟೆ ತುಂಬ ಊಟ ಮಾಡ್ತಾರೋ ಅಷ್ಟನ್ನು ಸಹ ಕೊಡ್ತೀವಿ ಸರ್. ಅಂದರೆ ಮಾನದಂಡಗಳಿದ್ದಾವೆ, ಆದ್ರೂ ಒಂದು ಮಗು ಜಾಸ್ತಿ ತಿನ್ನುತ್ತೆ, ಒಂದು ಮಗು ಕಡಿಮೆ ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನು ನಾವು ಸ್ಪೆಸಿಫಿಕ್ ಆಗಿ ಹೇಳೋಕ್ಕಾಗಲ್ಲ ಸರ್.
ಸರ್, ಕೊನೆಯದಾಗಿ ಪೋಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ವಿದ್ಯಾರ್ಥಿ?
ಹಾಂ ಸರ್. ಪೋಷಕರು ಪ್ರಸ್ತುತ ಈ ಒಂದು ವಸತಿ ಶಾಲೆಗಳಿಗೆ ಭಾಳಷ್ಟು ಬೇಡಿಕೆಗಳಿದ್ದಾವೆ ಸರ್. ಪ್ರತಿಯೊಬ್ಬರೂ ಸಹ ಇಂಗ್ಲೀಷ್ ಮಾಧ್ಯಮದಲ್ಲಿ ಗುಣಮಟ್ಟದ ಶಿಕ್ಷಣ ದೊರೀತಾ ಇರೋದ್ರಿಂದ ನಮ್ಮ ವಸತಿ ಶಾಲೆಗಳಿಗೆ ಸೇರಿಸ್ಕೊ ಸೇರಿಸ್ಬೇಕು ಅಂತ ಭಾಳಷ್ಟು ಪೈಪೋಟಿಗಳು ಸದ್ಯದಲ್ಲಿದೆ. ಹಾಗಾಗಿ ವಸತಿ ಶಾಲೆಗಳಲ್ಲಿ ಕಾಂಪಿಟೇಷನ್ ಸಹ ಸದ್ಯದಲ್ಲಿದೆ ಅಂತ ಹೇಳ್ಬೋದು ಸರ್. ಪ್ರಸ್ತುತ ನಮ್ಮ ವಸ ವಸತಿ ಶಾಲೆಗಳಲ್ಲಿ ಸರ್ ಸುಮಾರು ಐನೂರು ವಸತಿ ಶಾಲೆಗಳಲ್ಲಿ ಹೊರಸಂಪನ್ಮೂಲ ಸಿಬ್ಬಂದಿಗಳಾಗಿ ಹನ್ನೊಂದು ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಡಿ ಗ್ರೂಪ್ ಆಗಿರ್ಬೋದು ಅಥವಾ ಅಡುಗೆ ಸಿಬ್ಬಂದಿಗಳು ಐದು ಜನ, ಕ್ಲೀನಿಂಗ್ ಸ್ಟಾಫು ಇಬ್ಬರು, ಸೆಕ್ಯೂರಿಟಿ ಗಾರ್ಡ್ ಇಬ್ಬರು, ಡಿ ಗ್ರೂಪ್ ಆಗಿ ಒಬ್ಬರು. ಪ್ರಸ್ತುತ ಹಳೆ ಶಾಲೆಗಳಲ್ಲಿ ಹಳೆ ವಸತಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಹನ್ನೊಂದು ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ಸುಮಾರು ಇನ್ನೂರ ಎಪ್ಪತ್ತು ಕರ್ನಾಟಕ ರಾಜ್ಯಾದ್ಯಂತ ಇನ್ನೂರ ಎಪ್ಪತ್ತು ವಸತಿ ಶಾಲೆಗಳಲ್ಲಿ ಏಳು ಜನ ಮಾತ್ರ ಹೊರ ಸಂಪನ್ಮೂಲ ಸಿಬ್ಬಂದಿಗಳು, ಅಂದರೆ ಅಡುಗೆ ಸಿಬ್ಬಂದಿಗಳು ಮೂರು ಜನ, ಕ್ಲೀನಿಂಗ್ ಸ್ಟಾಫ್ ಎರಡು, ಡಿ ಗ್ರೂಪ್ ಒಂದು, ನಂತರ ಸೆಕ್ಯೂರಿಟಿ ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ನಮ್ಮ ಹಳೆಯ ಶಾಲೆ ಮತ್ತು ಹೊಸ ಹೊಸ ಶಾ ಹೊಸ ಶಾಲೆಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಸೇಮ್ ಇದೆ, ಸೇಮ್ ಇರುತ್ತದೆ.
ಹ್ಞೂ ಅದು ಅದು ಶಿಕ್ಷಕರ ಕೊರತೆ.
ಶಿಕ್ಷೆ ಅಂದರೆ ಹೊರಸಂಪ ಕಾರ್ಯನಿರ್ವಹಿಸ್ತಕ್ಕಂತಹ ಡಿ ಗ್ರೂಪ್ ಸಿಬ್ಬಂದಿಗಳು ಕಡಿಮೆ ಇರ್ತದೆ. ಈ ಕಡಿಮೆ ಸಿಬ್ಬಂದಿಗಳಲ್ಲೇ ಕಾರ್ಯನಿರ್ವಹಿಸಿ ನಿರ್ವಹಿಸ್ತಾ ಇರೋದು ಕಷ್ಟ ಆಗ್ತಾ ಇದೆ. ಇದನ್ನು ಸಹ ದಯವಿಟ್ಟು ಅಧಿಕಾರಿಗಳು ಇದನ್ನು ಗಮನಹರಿಸಿ ಹನ್ನೊಂದು ಜನ ಸಂಖ್ಯೆಗಳನ್ನು ಹೆಚ್ಚಿಸ ಹೆಚ್ಚಿಸಿದರೆ ಉತ್ತಮ ಅಂತ ನನ್ನ ಅಭಿಪ್ರಾಯ.
ದಯವಿಟ್ಟು ಸಂಬಂಧಪಟ್ಟ.